ಛೇ, ಏನ್ ಹುಡುಗರು ಏನು, ಪ್ರೀತಿ ಮಾಡೋದ್ರ ಜೊತೆಗೆ ಕಾಯೋದನ್ನು ಕಲಿಸ್ಬಿಡ್ತಾರೆ. ಈಗಿನ ಕಾಲದ ಹುಡುಗರಿಗೆ ಹುಡುಗಿರ್ನ ಕಾಯಿಸೋದು ಅಂದ್ರೆ ಒಂಥರ ಥ್ರಿಲ್ಲು. ಓ ಮೈಲಾರಿ, ಎಂದು ಬರುವೆ ನೀ ಹಾರಿ, ನಾ ಕಾಯುವೆ ನಿನ್ನ ದಾರಿ.
ಹಲೋ ಗೀತಾ, ಬಂದು ಭಾಳ ಹೊತ್ತಾಯ್ತಾ? ನಾ ಬರೋದು ಸ್ವಲ್ಪ ಲೇಟ್ ಆಯ್ತು ಕಣೆ. I am sorry ಚಿನ್ನ, ವೆರಿ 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 ಸಾರಿ.
ಅಯ್ಯೋ, ಇದು ಹಳೆ ಡೈಲಾಗ್ ಬಿಡಿ. ಲೇಟಾಗಿ ಬರೋದು, ಸ್ವಾರಿ ಚಿನ್ನ ಲೇಟ್ ಆಯ್ತು ಅಂತ ಹೇಳೋದು. ಹೋಗಿಪ್ಪ, ನಾನು ನಿಮ್ಮ ಜೊತೆ ಮಾತಾಡಲ್ಲ.
ಯಾಕೆ ಗೀತಾ, ನನ್ನ ಮೇಲೆ ಕೋಪನಾ? ಗೀತಾ, ನೀನು ಕೋಪ ಮಾಡಿಕೊಂಡಾಗ ಎಷ್ಟು ಚೆನ್ನಾಗಿ ಕಾಣ್ತೆ ಗೊತ್ತಾ? ಸೌಂದರ್ಯ ಎನ್ನುವ ಶಬ್ದ ನಾನೆಲ್ಲೋ ಹೆಣ್ಣಿನಿಂದ ಹುಟ್ಟಿದ್ದೆ ಎಂದು ನಾನು ಎಲ್ಲೋ ಓದಿದ್ದೆ. ಆದರೆ ನಿಮ್ಮನ್ನು ನೋಡಿದಾಗ ನನಗೆ ಅರ್ಥವಾಯಿತು.
ನಿಜ ಮೈಲಾರಿ, ಈ ನಿಸರ್ಗದಲ್ಲಿ ಹುಟ್ಟಿದ ಪ್ರತಿಯೊಂದು ಬಳ್ಳಿಗೂ ಮರವೇ ಆಸರೆಯಂತೆ. ಮಾನವ ಜನ್ಮದಲ್ಲಿ ಹುಟ್ಟಿ ಬಂದ ಪ್ರತಿಯೊಂದು ಹೆಣ್ಣಿಗೂ ಗಂಡೇ ಆಸರೆಯಂತೆ. ಹೀಗಿರ್ಬೇಕಾದ್ರೆ ನನಗೆ ಆಸರೆ ಆಗ್ಬೇಕಾದ ನೀವು ಬೇಸರ ಮಾಡಿಕೊಂಡು ಲೇಟಾಗಿ ಬಂದ್ರೆ ನನ್ನ ಗತಿ ಹೇಗೆ?
ಗೀತಾ, ಹಾಗೇಕೆ ಮನಸ್ಸಿಗೆ ನೋವು ಮಾಡಿಕೊಂಡು ಮಾತನಾಡುತ್ತಿರುವೆ? ನೋಡು, ಈ ಜನ್ಮದಲ್ಲಿ ನಾನು ಮದುವೆಯಾಗೋದಾದರೆ ಅದು ನಿನ್ನನ್ನೇ ಎಂದು ಈ ನನ್ನ ಹೃದಯದಲ್ಲಿ ಬರೆದಿಟ್ಟುಕೊಂಡಿದ್ದೇನೆ.
ಮೈಲಾರಿ, ಈ ಜೀವ ಹುಟ್ಟಿದ್ದೇ ನಿಮಗಾಗಿ. ಪ್ರೀತಿ ಎಂಬ ಸಾಗರದಲ್ಲಿ ಸಿಕ್ಕ ಪುಟ್ಟ ಮೀನ್ ಕಣ್ರಿ ನಾನು. ಆ ಸಾಗರದ ಕಪ್ಪೆ ಚಿಪ್ಪಿನೊಳಗೆ ಸಿಕ್ಕ ಸ್ವಾತಿ ಮುತ್ಕಂಡ್ರಿ ನೀವು.
ಗೀತಾ, ನನ್ನ ಪ್ರಾಣಕ್ಕಿಂತ ಈ ನಿನ್ನ ಪ್ರೀತಿ, ಆದರೆ ತೋರಿಸಿದರೂ ನೋವಿನ ರೀತಿ. ನಾನು ಜೊತೆಯಾಗಿರುವೆ ಜೀವನ ಪೂರ್ತಿ. ಈಗ ಮೂಡಿ ಬರಲಿ ಒಂದು ಇಂಪಾದ ಗೀತೆ.
ಹೋ ಪ್ರೇಮಿಯೇ, ಹಾ ಪ್ರೇಮಿಯೇ, ಹೋ ಪ್ರೇಮಿಯೇ, I love you, I love you.
ಹೃದಯ ಬಂದು ದೇಗುಲ ಪ್ರೀತಿಯೇ ದೇವರು, ಹೃದಯ ಬಂದು ದೇಗುಲ ಪ್ರೀತಿಯೇ ದೇವರು. ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದು ಚಂದ್ರನಿಲ್ಲದೆ. ಯಾರ ನನ್ನ ಕಲ್ಲದೆ ನಿನ್ನ ಬಿಂಬವೇ, ನನ್ನ ನೆರಮನೆ ನಿಲ್ಲದೆ ಛಾಯೆ, ಏನಿದು ಮಾಯೆ ಗೀತಳ ಛಾಯೆ. ಓ ಪ್ರೇಮಿಗೆ ಬಾ ಪ್ರೇಮಿಗೆ, ಓ ಪ್ರೇಮಿಗೆ, I love you, I love you.
ಎಷ್ಟು ಸಾರಿ ಹತ್ತಿದರು ಬೇಡವಿಲ್ಲದು ಸಾಗರಕ್ಕೆ ಆ ತೀರವು. ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ. ಓ ಪ್ರೇಮಿಗೆ ಬಾ ಪ್ರೇಮಿಗೆ, I love you.
Mylari, ನೀನು ಯಾವಾಗಲೂ ಹೀಗೆ ನಗ್ನಗ್ತಾ ಇರ್ಬೇಕೆಂಬುದೇ ನನ್ನ ಆಸೆ. ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಬದುಕೋ ಶಕ್ತಿ ನನಗಿಲ್ಲ.
ಗೀತಾ, ಅದಕ್ಕೆ ವ್ಯಥೆ ಪಟ್ಟುಕೊಳ್ತಾ ಇದೀಯಾ? ಆದಷ್ಟು ಬೇಗನೆ ನಿನ್ನ ಆಸೆಯನ್ನು ಈಡೇರಿಸ್ತೇನೆ. ನಾಳೆನೇ ನಮ್ಮ ಮನೆಗೆ ಹೋಗಿ ನಮ್ಮ ಮದುವೆ ವಿಷಯವನ್ನು ತಿಳಿಸ್ತೇನೆ, ಸರಿನಾ?
ಆದಷ್ಟು ಬೇಗನೆ ಕೆಲಸ ಮಾಡ್ರಿ, ಯಾಕಂದ್ರೆ ನನ್ನ ದೇಹದ ಪ್ರತಿಯೊಂದು ರಕ್ತದ ಕಣಕಣದಲ್ಲೂ ನಿಮ್ಮ ಹೆಸರಿದೆ, ಈ ಹೃದಯದಲ್ಲಿ ನಿಮ್ಮ ಉಸಿರಿದೆ.
ಗೀತಾ, ನೀನು ಅಷ್ಟೊಂದು ನನ್ನ ಇಷ್ಟಪಡ್ತಾ ಇದೀಯಾ?
ಹೌದ್ರಿ, ಅದನ್ನ ಬಾಯಿಂದ ಹೇಳೋದಕ್ಕೆ ಶಬ್ದಗಳೇ ಸಾಕಾಗೋದಿಲ್ಲ. ನಾನು ಉಸಿರಾಡುವ ಪ್ರತಿಯೊಂದು ಉಸಿರಲ್ಲೂ ನೀವು ಬೆರ್ತು ಹೋಗಿದ್ದೀರಾ.
ಹಾಗಾದರೆ ಪರೀಕ್ಷೆ ಮಾಡೋಣವೇ?
ಯಾಕೆ ನನ್ನ ಮೇಲೆ ಅನುಮಾನನಾ? ಹೇಳು ಮೈಲಾರಿ, ನಿನಗೋಸ್ಕರ ನಾನೇನ್ ಮಾಡ್ಬೇಕು ಅಂತ ಹೇಳು ಮೈಲಾರಿ. ಅಲ್ಲಿ ಕಾಣ್ತಿರೋ ಬೆಟ್ಟದಿಂದ ಧುಮುಕ್ಬೇಕಾ, ಇಲ್ಲಿ ಹರಿಯುತ್ತಿರೋ ಜಲಪಾತದಲ್ಲಿ ನಾನು ಹಾರ್ಬೇಕಾ? ಹೇಳು ಮೈಲಾರಿ.
ಅಯ್ಯೋ ಹುಚ್ಚಿ, ಅಂತ ದೊಡ್ಡ ಕೆಲಸನೇ ಬೇಡ. ನೀ ಸತ್ತೋಗ್ಬಿಟ್ರೆ ನಾನಿರ್ತೀನಾ? ಇಲ್ಲ. ಗೀತಾ, ಅಗೋ ಅಲ್ಲಿ ಕಾಣುತ್ತಿರುವ ಆ ಕೆಂಪು ಗುಲಾಬಿನ ಕಿತ್ತುಕೊಂಡು ಬಾ ಅಷ್ಟೇ.
ಅಷ್ಟೇನಾ? ಒಂದ್ ನಿಮಿಷ ಇರಿ, ಈಗಲೇ ಕಿತ್ಕೊಂಡು ಬರ್ತೀನಿ.
ಆ ಹಾ ಹಾ ಇರು ಗೀತಾ. ಆ ಹೂವು ಕಿತ್ತುಕೊಂಡು ಬಾ ಎಂದರೆ ಚಿಕ್ಕ ಮಕ್ಕಳಿಗೆ ಹೇಳಿದ್ರು ಕೂಡ ಕಿತ್ತು ಬರ ಕಿತ್ತುಕೊಂಡು ಬರುತ್ತಾರೆ. ನಾ ಹೇಳಿದ್ದು ಆಗಲ್ಲ ಕಣೆ.
ಮತ್ತೆ ಹೂ ಕಿತ್ಕೊಂಡು ಬರ್ಬೇಕು.
ತೆಗೆದುಕೋ ಈ ವಸ್ತ್ರವನ್ನು. ಗೀತಾ, ಆ ಹೂವನ್ನು ಕಿತ್ತುಕೊಂಡು ಬರುವಾಗ ಈ ಒಂದು ಅರಿವಿಯನ್ನು ನಿನ್ನ ಕಣ್ಣಿಗೆ ಕಟ್ಟಿಕೊಂಡು ಬರಬೇಕು. ಕಟ್ಟಿಕೊಂಡು ಬಂದು ಆ ಹೂವನ್ನು ನನ್ನ ಕೈಗೆ ಕೊಡಬೇಕು. ಹಾಗೆ ಕೊಟ್ಟು ಹಾಗೆ ಹೋಗಬಾರದು. ಆ ಹೂವನ್ನು ಕೊಟ್ಟು ನನ್ನನ್ನು ಅಪ್ಪಿಕೊಂಡು ಮುದ್ದಾಡಬೇಕು. ಇದು ನಿನ್ನಿಂದ ಸಾಧ್ಯನಾ?
ಪ್ರೀತಿಗೆ ಆಗೋದಿಲ್ಲ ಅನ್ನೋ ಮಾತೇ ಇಲ್ಲ. ಈ ಪ್ರೀತಿ ಯಾವತ್ತೂ ಸಾಯೋದಿಲ್ಲ. ನೋಡ್ತಾ ಇರಿ, ಇದರಲ್ಲಿ ನಾನೇ ಗೆಲ್ಲೋದು. ನಾನ್ ಬರುವವರೆಗೂ ನೀವೆಲ್ಲೂ ಹೋಗ್ಬಾರ್ದು, ಇಲ್ಲೇ ಇರ್ಬೇಕು.
ಆಯ್ತು ಗೀತಾ, ನೀ ಬರುವವರೆಗೆ ನಾನು ನಿಂತ ಜಾಗವನ್ನು ಕದಲುವುದಿಲ್ಲ, ಸರಿನಾ?
ಎಲ್ಲೂ ಹೋಗ್ಬಾರ್ದು.
ಆಯ್ತು, ಹುಷಾರ್ ಗೀತಾ. ಪಾಪ ಹುಚ್ಚು ಹುಡುಗಿ, ನಾನೆಲ್ಲಿ ಅವಳನ್ನು ನಡು ನೀರಿನಲ್ಲಿ ಕೈ ಬಿಡು ಬಿಟ್ಟು ಬಿಡುತ್ತೇನೆ ಎನ್ನುವ ಭಯ ಅವಳಿಗೆ.
ಮೈಲಾರಿ, ನಿನ್ನ ಎಲ್ಲಿ ಅಂತ ಹುಡ್ಕೋದು? ನಿನ್ನ ಮೇಲೆ ಅರೆಸ್ಟ್ ವಾರೆಂಟ್ ಇದೆ. ಪಿಸೆ arrest him.
Yes sir.
Inspector, ನನ್ನನ್ನು ಏಕೆ ಅರೆಸ್ಟ್ ಮಾಡ್ತಾ ಇದ್ದೀರಾ?
ನೀನು ಎಮ್ ಎಲ್ ಎ ರಂಗೇಗೌಡನನ್ನು ಕೊಲೆ ಮಾಡಕ್ಕೆ ಪ್ರಯತ್ನ ಪಟ್ಟಿದೀಯಲ್ಲ, ಅವರೇ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಿನ್ನ ಅರೆಸ್ಟ್ ಮಾಡ್ತೇನೆ. ಪಿಸೆ ಅರೆಸ್ಟ್ ಹಿಮ್.
ಏ ಇನ್ಸ್ಪೆಕ್ಟರ್, ಅಲ್ಲಾಲ್ ಟೋಪಿ ಹಾಕೊಂಡು ಗಲ್ಗಲಿ ತಿರುಗೋ ಕಂತ್ರಿ ಕಜ್ಜಿ ಗುಂಡ ರೌಡಿ ರೌಡಿ ಅಂದ್ಕೊಂಡಿದ್ದೀಯ ನನ್ನನ್ನು?
ಅರೆಸ್ಟ್ ಮಾಡು.
ಇನ್ಸ್ಪೆಕ್ಟರ್, ನಾನೊಬ್ಬ ರೈತ. ನಾನು ಹೇಳುವುದನ್ನು ಮೊದಲು ಕೇಳಿಸ್ಕೊಳ್ಳಿ.
ನೋಡ್ರಿ, ನೀವು ಏನು ಹೇಳೋದಿದ್ರು ಕೋರ್ಟಿನಲ್ಲಿ ಹೇಳ್ರಿ. ನನ್ನ ಕರ್ತವ್ಯ ಏನಿದೆ ನಾನು ಮಾಡಲೇಬೇಕು. ಪೀಸೆ, ಎಳೆದುಕೊಂಡು ನಡಿ.
ಧರ್ಮಕ್ಕೆ ತೊಡಿಸಿದ ಸಂಕೋಲೆ ಇದು ಯಾರ ಪಾಲಿನ ವಿಧಿ ಲೀಲೆ, ಇದು ಯಾರ ಪಾಲಿನ ವಿಧಿ ಲೀಲೆ. ತಾಯಿ ನುಡಿಯು ಪಾಲಿಸಿ ಸೋದರರ ಸಲುಗಿದೆ, ತಾಯಿ ನುಡಿಯು ಪಾಲಿಸಿ ಸೋದರರ ಸಲುಗಿದೆ. ದೈವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.